ಏನಾರು ಕೇಳಿದ್ರೆ ಹೇಳ್ತೀನಿ.
ಈಗ ಎಚ್.ಕೆ. ಪಾಟೀಲರು ಸಿಎಂ ವಿರುದ್ಧ ಸುಮಾರು 7 ಪುಟಗಳಷ್ಟು ಪತ್ರವನ್ನು ಅಲ್ಲ, ಗಣಿಗಾರಿಕೆ ಸಂಬಂಧ.
ವಿರುದ್ಧಲ್ಲ, ಎಚ್.ಕೆ. ಪಾಟೀಲರು ಗಣಿಯಲ್ಲಿ ನೋಂದಾಗಿರುವಂಥ ಕೇಸುಗಳ ಬಗ್ಗೆ, ಪ್ರಗತಿ ಬಗ್ಗೆ 90%ರಷ್ಟು ಕೇಸುಗಳು ಇತ್ಯರ್ಥ ಆಗಿಲ್ಲ ಅನ್ನುವಂಥದ್ದು ಅತ್ಯಂತ ಮಹತ್ವದ ವಿಚಾರವನ್ನು ಅವ್ರು ತೆಗೆದಿದ್ದಾರೆ. ಹಿಂದೂ ಕೂಡ ಅವ್ರ ಸರ್ಕಾರ ಇತ್ತು, ಈಗಲೂ ಕೂಡ ಅವ್ರ ಸರ್ಕಾರ ಇದೆ. ಈಗ ಮುಖ್ಯಮಂತ್ರಿಗಳು ಎಚ್.ಕೆ. ಪಾಟೀಲರು ಎತ್ತಿರುವಂಥ ವಿಚಾರಕ್ಕೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಇವತ್ತು ಕರ್ನಾಟಕದಲ್ಲಿ ಕಾಣ್ತದೆ. ಅವ್ರದ್ದೇ ಸಚಿವ ಸಂಪುಟದ ಸದಸ್ಯರು ಗಂಭೀರವಾದ ವಿಚಾರವನ್ನು ಎತ್ತಿದ್ದಾರೆ. ವಿಶೇಷ ನ್ಯಾಯಾಲಯ ಮಾಡಬೇಕು ಮತ್ತು ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತ. ಈಗಾಗಲೇ ಹಲವಾರು ಕೇಸುಗಳು ನೋಂದಣಿ ಆಗಿದ್ದಾವೆ, CBIಯಲ್ಲಿದ್ದಾವೆ, SITಯಲ್ಲಿದ್ದಾವೆ. SIT officers ಮೇಲೇ ಭಾಳಷ್ಟು ಸಂಶಯಾತ್ಮಕವಾಗಿರುವಂಥ ಆರೋಪಗಳು ಬಂದಿವೆ. SIT ಮುಖ್ಯಸ್ಥರ ಮೇಲೇ ಆರೋಪಗಳು ಬಂದಿವೆ. ಇದನ್ನು ಯಾವ ರೀತಿ ತನಿಖೆ ಮಾಡ್ತಾರೆ ನೋಡೋಣ.
320 ಕಿಲೋಮೀಟರ್.
ಒಂದು ನಿಮಿಷ, ನಾನು ಎಚ್.ಕೆ. ಪಾಟೀಲ್ ಕೇಳೋಕ್ಕೆ ಇಚ್ಛೆಪಡ್ತೀನಿ. 2017-18 ಪೂರ್ವದ ಕೇಸ್ಗಳ ಬಗ್ಗೆ ಅವ್ರು ಚರ್ಚೆ ಮಾಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾಗ ಇಡೀ ದೇಶದಲ್ಲಿ ಮೈನ್ಸ್ಗಳನ್ನು ಈ ಹರಾಜು ಮಾಡಬೇಕು ಅಂತ ಹೇಳಿ ನಿರ್ಣಯ ಆಯಿತು. ಕೇಂದ್ರ ಸರ್ಕಾರ ಕಾನೂನನ್ನು ಬದಲಾವಣೆ ಮಾಡಿದೆ. ಕೇಂದ್ರ ಸರ್ಕಾರ ಕಾನೂನನ್ನು ಜಾರಿ ಮಾಡುವ ಹಿಂದಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಮೈನಿಂಗ್ ಲೀಸನ್ನು ರಿನ್ಯೂವಲ್ ಮಾಡಿದರು. ನಾಳೆ ಕಾನೂನು ಬದಲಾವಣೆ ಆಗುತ್ತೆ, ಹರಾಜು ಮೇಲೆ ಮಾಡಬೇಕನ್ನುವಂಥ ದಿವಸ ಹಿಂದಿನ ದಿವಸ ಸರ್ಕಾರ ತಮ್ಮ ಬೇಕಾದವ್ರಿಗೆ ಲೀಸನ್ನು ರಿನ್ಯೂ ಮಾಡಿದ್ರು. ಅದನ್ನು ಕೂಡ ತನಿಖೆಗೆ ಮಾಡೋಕ್ಕೆ ಹೋಗ್ತಾರಾ ಎಚ್.ಕೆ. ಪಾಟೀಲ್ ಕೇಳ್ತೀನಿ.
ಸರ್, ಹಣ ಕೊಟ್ಟರೆ ಮಣಿ ಅನ್ನುವಂಥದ್ದು ಆಡಿಯೋ ಡಿ.ಆರ್. ಪಾಟೀಲ್ ಎಲ್ಲ ಕಡೆ.
ಅವರು ಪಾಪ ಡಿ.ಆರ್. ಪಾಟೀಲ್ರು ಹಲವಾರು ವಿಚಾರಗಳನ್ನು ಎತ್ತೇ ಎತ್ತಾರೆ. ಅವ್ರ ಮಾತಿಗೆ ಯಾರೂ ಮರ್ಯಾದೆ ಕೊಡ್ತಾ ಇಲ್ಲ ಕಾಂಗ್ರೆಸ್ನಲ್ಲಿ. ಭ್ರಷ್ಟಾಚಾರ ವಿರುದ್ಧ ಮಾತನಾಡೋರಿಗೆ ಮರ್ಯಾದೆ ಇಲ್ಲ ಕಾಂಗ್ರೆಸ್ನಲ್ಲಿ ಅಂತ ಭಾಳ ಸ್ಪಷ್ಟ.
ಸರ್, ಕೇಂದ್ರ ಸಚಿವಾಲಯದಿಂದ ಒಂದು ಆದೇಶ ಬಂದಿದೆ ಸರ್, ಕಪ್ಪತ್ತಗುಡ್ಡಕ್ಕೆ ಸಂಬಂಧಪಟ್ಟಂಗೆ 1 ಕಿಲೋಮೀಟರ್ ವ್ಯಾಪ್ತಿಯಿಂದ ಹಿಡಿದು 4.3 ಕಿಲೋಮೀಟರ್ ವ್ಯಾಪ್ತಿವರೆಗೂ ಅವಕಾಶ ಕೊಡ್ಬೋದು ಅನ್ನುವಂಥದ್ದು ಒಂದು ಆದೇಶ ಬಂದಿದೆ ಸರ್.
ಇಲ್ಲ, ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ, ತಿಳ್ಕೊಂಡು ನಾನು ಮಾತಾಡ್ತೀನಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.